Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸೋನಿಯಾ ನೇತೃತ್ವದಲ್ಲಿ ಪವರ್ ಶೇರಿಂಗ್ ಚರ್ಚೆ, ಅಂತಿಮ ನಿರ್ಧಾರಕ್ಕೆ ಬಾರದ ಹೈಕಮಾಂಡ್, ಮತ್ತೊಂದು ಸಭೆ ಮಾಡಿ ನಿರ್ಧಾರ ಎಂದ KC Venugopal.
So we will take up this case, we will fight in the court of law. And that is only the harassment. Uh, what is there? It is our money. We can give to anyone.
ಕನಸಿನಲ್ಲಿದ್ದ ಡಿಕೆಗೆ ಡಬಲ್ ಶಾಕ್, ಒಂದೆಡೆ ವಾಚ್ ಗುಮ್ಮ, ಮತ್ತೊಂದೆಡೆ ನ್ಯಾಷನಲ್ ಹೆರಾಲ್ಡ್ ಲಾಕ್, ಕಿರುಕುಳ ಕೊಡಲೆಂದೇ ನೋಟಿಸ್ ಎಂದ ಡಿಕೆ. ಭಗವದ್ಗೀತೆ ಪಠ್ಯದಲ್ಲಿ ಸೇರಿಸುವಂತೆ ಹೇಳಿದ್ದೇನೆ, ಯಾರನ್ನ ಕನ್ವರ್ಟ್ ಮಾಡಲು ಹೇಳಿಲ್ಲ, ಸಿಎಂ ಮನುವಾದಿ ಹೇಳಿಕೆಗೆ ಕುಮಾರಸ್ವಾಮಿ ಟಕ್ಕರ್. ಈ ಬಾರಿ ಚುನಾವಣೆಯಲ್ಲಿ ಜನಾರ್ದನ್ ರೆಡ್ಡಿ ಸೋಲ್ತಾನೆ, ಆತ ದರೋಡೆಕೋರ, ಲೂಟಿಕೋರ, ದೇವಸ್ಥಾನ ಕಿತ್ತು ಹಾಕಿದ್ದ, ಸಚಿವ ಎಂಬಿ ಪಾಟೀಲ್ ಆಕ್ರೋಶ. ದಕ್ಷಿಣ ಆಫ್ರಿಕಾ ವಿರುದ್ಧ ಸರಣಿ ಗೆದ್ದ ಭಾರತ, ಒಂಬತ್ತು ವಿಕೆಟ್ಗಳ ಜಯ ಸಾಧಿಸಿದ ಟೀಂ ಇಂಡಿಯಾ, ರೋಹಿತ್ ಜೈಸ್ವಾಲ್ ಭರ್ಜರಿ ಬ್ಯಾಟಿಂಗ್.